ಇದು ಕೂಡ ಮೂರಕ್ಷರ. ಈ ಜನನ ಮರಣ ಜೀವನದಲ್ಲಿ ಅವರ ಜೀವನವನ್ನು ಪಣಕ್ಕಿಟ್ಟು ನಮ್ಮನ್ನೆಲ್ಲ ಕಾಯ್ತಾ ಇದ್ದಂತಹ ಯೋಧರಿಗೆ ಇವತ್ತು ನಾವು ಎಲ್ಲರೂ ಕೂಡ ನಮನವನ್ನು ಸಲ್ಲಿಸ್ತಾ ಇವತ್ತಿನ ಈ ಒಂದು ಸುಂದರ ಕಾರ್ಯಕ್ರಮ ಅಂತ ಹೇಳ್ಬೋದು. ತುಳುವೆರಿಗೊಂದು ಒಂಜಿ ಪರ್ಪ ಬಂದು ಪನೊಲಿ ನನ್ನ ಇತ್ತೆ ಶುರುವಾಂಡ್ ದಸರಾ ಶುರುವಾಪುನೇರ್ದು ನನ್ನ ಗಣೇಶ ಚತುರ್ಥಿ ಓಡು ಐತ ದುಂಬುಗು ನಡಪುನಂಚಿನ ಕಾರ್ಯಕ್ರಮ ಕೃಷ್ಣ ಜನ್ಮಾಷ್ಟಮಿ.
ಎಲ್ಲರಿಗೂ ಕೂಡ ಪರಿಚಯ ಇದೆ. ಸೊ ಮಂಗಳೂರು ಅಂತ ಹೇಳಿದ್ರೆ ಮುಕ್ಕೋಟಿ ದೇವತೆಗಳ ಆಶೀರ್ವಾದ, ಅದ್ರ ಜೊತೆಗೆ ಎಷ್ಟು ನಾವು ದೇವರ ನಂಬಿಕೆ ಇದೆ ಅಷ್ಟೇ ದೇವದೇವರುಗಳ ನಂಬಿಕೆ ಕೂಡ ಇರುತ್ತೆ. ನಮ್ಮ ಗುರು ಹಿರಿಯರ ಆಶೀರ್ವಾದ ಕೂಡ ಯಾವತ್ತೂ ಕೂಡ ಕೇಳ್ತಾ ಇರ್ತೀವಿ. ಆದ್ರೆ ಒಂದು ಪ್ರಾಣಿಯಲ್ಲಿ ತಾಯಿಯನ್ನು ನೋಡುವಂತಹ ಒಂದು ಧೀಮಂತವಾಗಿರುವಂತಹ ಗುಣ ಇದ್ರೆ ಅದು ನಮ್ಮ ತುಳುವನಾಡಿನ ಪನ್ಪದ. ಯಾಕಂದ್ರೆ ಬಂದಾಗ ತುಡರ ಯಾಪಲ ಅರ್ಲೋಡುಂದನ ನಮ್ಮ ತುವಲಿಗೆ ತುಡರ ಯಾಪಲ ಅರ್ಲೋಡುಂದಾಂಡ ತರದೆರ್ತದ ಅರ್ಲು ನಾವು ಗುಣ ಅವು ತುಡರದಗೆ ನೆಟ್ ನಮಕ್ಲ ಒಂಜಾತ ಸಂದೇಶ ಕೊರಳಿ ಪನ್ಪುಂಡು ದಾದ ಕೊರಳಿಂದ ಕೇಂದ್ರ ದಂಡ ನಮ್ಮ ಜೀವನ ಏತೇ ಕಷ್ಟ ಬರಡು ಏತೇ ನಷ್ಟ ಬರಡು ನಮ್ಮ ಯಾಪಲ ತರದೆರ್ತದ ಬದುಕುಡೊಂದು ಪನ್ಪುಣಿನ ತುಡರ ನಮಕ್ ಕಲ್ಪೌಣಿಗೆ ಅವು ಯಾಪಲ ತರ ತಗ್ಗಾದ ಅರ್ಲುಜಿ ನಮ್ಮ ತುವಲಿ ಅವು ಯಾಪಲ ತರದೆರ್ತದ ಅರ್ಲುನ ಗುಣ. ಅಂಚದಪ್ನಾಗ ದೀಪಂ ಜ್ಯೋತಿ ನಮೋ ನಮಃ ಪನ್ಪುಣಂಚಿನ ಪಾತಿರದೊಟ್ಟುಗು ಕತ್ತಲೆ ದೆಂಜಿನಂಚಿನ ಕೋನೆಡ್ ಬೊಲ್ಪುದ ಕಿರಣ ಮೂಡಿಲಕ್ಕನೆ ನಮ್ಮ ಜೀವನ ಏತೇ ಕಷ್ಟಲಿತ್ತಿನ ದಂಡಲ ಐನ ಮಾತ ತೆತ್ತು ಪರವಣಂಚಿನ ಶಕ್ತಿ ಶ್ರೀಕೃಷ್ಣ ದೇವರ ನಮಕು ಕೊರಡ ಅಪ್ಪೆ ಉಲ್ಲಾದಿನ ಅನುಗ್ರಹ ನಮಕುಪ್ಪಡ ವಿಘ್ನ ವಿನಾಶಕ ದೇವರಿನ ಅನುಗ್ರಹ ನಮಕುಪ್ಪಡ ನಮ್ಮ ನಮ್ಮ ನಂಚಿನ ನಮ್ಮ ಬುಡದ ಸತ್ಯಲ ಸರ್ವಶಕ್ತಿಲಿನ ಅನುಗ್ರಹ ನಮಗುಪ್ಪಡ ಪನ್ಪುಣ ಪಾತಿರದೊಟ್ಟುಗು ತುಡರನ ಅರ್ಲವಣ ಮುಖೇನ ಈ ಒಂಜಿ ಪೊರ್ಲುದ ಲೇಸಗ ಚಾಲನೆ ಕೊಡನಂಚಿನ ಮಾತಮಲ್ಲ ಮಠದ ಬೆನ್ನೆರೆಗೂ ಕೂಡ ಉಡಲ್ ದಿಂಜಿನ ಸೊಲ್ಮೆಲು. ಮತ್ತೊಮ್ಮೆ ಧನ್ಯವಾದ ಸಮರ್ಪಿಸ್ತಾ ಇದ್ದೇನೆ. ದೀಪ ಪ್ರಜ್ವಲನದೊಂದಿಗೆ ಒಂದು ಕಾರ್ಯಕ್ರಮ ಉದ್ಘಾಟಿಸಿದ ಎಲ್ಲ ಗಣ್ಯಾತಿಥಿಗಳಿಗೆ. ಸಮಯ ತುಂಬಾ ಕಡಿಮೆ ಆಗ್ತಾ ಇದೆ, ಅದಕ್ಕಾಗಿ ಮೊದಲಿಗೆ ದುಪ್ನಗ ಹರೀಶ್ ಅಮೀನಣ್ಣ ಅವರನ್ನ ಪರಿಪೂರ್ಣದ ಒಂಜಿ ಜೀವನದ ವೃತ್ತಿನ ಜೀವನದ ಕರ್ಮನ ಈ ಭೂಮಿಡ ಮುಗಿತಿದ್ದಾರೆ. ನನ್ನ ದುಂಬುಗು ದೇವೇರಿನ ಪಾದನ ಸಂದಾಯ್ತಾತೀರ. ಅಂಚ ದುಪ್ನಗ ನಮ್ಮ ಪರವಾದ ಒಂಜಿಗಳಿಗೆ ಮಾತಿರ್ಲ ಒಂಜಿ ಲಕ್ಕದು ಅಂತದ್ದು ಅರಣ ಆತ್ಮಗ ಶಾಂತಿನ ಕೊರಡು. ಖಂಡಿತವಾಗಿ ಕೂಡ ಇವತ್ತಿನ ಕಾರ್ಯಕ್ರಮದಲ್ಲಿ ನಮ್ಮ ತಂಡದ ಸದಸ್ಯರಾಗಿರುವಂತಹ
ಬಿಚ್ಚಿ ಇವತ್ತಿನ ಈ ಒಂದು ಬಹಳ ಬ್ಯೂಟಿಫುಲ್ ಆಗಿರುವಂತಹ ಸಾಂಗ್ ಶರಣ್ ಅವರು ಹಾಡಿದ್ದಾರೆ. ಒಮ್ಮೆ ಜೋರಾಗಿರುವಂತಹ ಚಪ್ಪಾಳೆ ಬರಬೇಕು. ಇನ್ನೊಂದು ವಿಷಯ ನಾನು ಹೇಳಲೇಬೇಕು, ನಾವು ನಮ್ಮವರು ಅಂತ ಹೇಳಿ ಎಲ್ಲರೂ ಅನ್ಕೊಳ್ಳೋದಿಲ್ಲ, ಬಟ್ ನಮ್ಮ ಮಂಗಳೂರಿಗೆ ಕಾಲಿಟ್ಟ ಕ್ಷಣವೇ ನಮ್ಮೆಲ್ಲರ ಪ್ರೀತಿಯ ಪ್ರಕಾಶ್ ಕುಂಪಳ ಸರ್ ಬಿಡಿ, ಸಣ್ಣ ಮಕ್ಕಳಿಂದ ಹಿಡಿದು ದೊಡ್ಡವರಿಗೂ ಕೂಡ ಕುಂಪಳ ಅಂತ ಅಲ್ಲ, ರಾಜ್ಯದಲ್ಲಿ ಫೇಮಸ್ ಆಗಿರುವಂತವ್ರು ನಿಮ್ಮವರು ಅಂತ ಹೇಳಿ ನಮ್ಮವರನ್ನ.
ನನಗೆ ತುಳು ಕಲಿಬೇಕು ಅಂತ ಬಹಳ ಇಷ್ಟ. ಗೊತ್ತಿಲ್ಲ ಏನೋ ಈ ವೇದಿಕೆ ಮೇಲೆ ನಾನು ಒಂದು ಮಾತು ಹೇಳಬೇಕು ಅಂತ ಅನ್ಸುತ್ತಾ ಇದೆ.
ಕೈತಾಟಿದ ಮಾನಾದಿಗದ ಒಟ್ಟಿಗೂ ಈ ಪೊರ್ಲದ ಕುಂಪಲದ ಮನದ ಮಾನಾದಿಗೆ.
ಅಕಲೇನ ಊರುಗು ಪೋಡು ನನ್ನ ಖಂಡಿತವಲ್ಲ ಆ ಊರುಗು ಪೋದು ಪನಡು ನಮ್ಮ ಊರದಕ್ಕೆಲ್ಲ ಮೋಕೆದಾದಂದು ಅವರ ಮಾತೆರೆಗಳು ಏರೇ ಮಾತ ವಿಸಿಲ್ ಪಾಡ್ರೆ ಬರ್ಪನಗ್ಲವರು ವಿಸಿಲ್ ಪಾಡು, ಬೊಬ್ಬೆ ಪಾಡ್ನಗ್ಲವರು ಬೊಬ್ಬೆ ಪಾಡು. Make some noise.
S, ಈಗ ನನ್ನ ಜೊತೆ ಮೂರು ಜನ ಸುಂದರಿಯರು ನನ್ನ ಜೊತೆ ಇದ್ದಾರೆ. ನಾನು ಸಂಜನಾ ಅವರಿಗೆ ನಮ್ಮ ಕುಡ್ಲದ ಪೊಣ್ಣು ಪೆಲಿ ಇತ್ತ ಚಾವಡಿದ ಮಿತ್ತು ಬೈದಳು.
ಕುಡ್ಲದ ಪೊಣ್ಣು ಪಿಲಿ ಖುಷಿ ಶೆಟ್ಟಿ. ಮಾಸ್ಟರ್ ಕುಡ್ಲದ ವೈರಲ್ ಪಿಲಿ ಸುಧರ್ಮ.